ಇಡೀ ಪ್ರಪಂಚದಲ್ಲಿರೋ ವಸ್ತುಗಳನ್ನೆಲ್ಲ ಒಂದ್ ಕಡೆ ಇಟ್ಟು ಗುಂಡನ ಒಂದ್ ಕಡೆ ನಿಲ್ಸಿ ಯಾರ್ ಬೇಕು ಅಂತ ಕೇಳಿದ್ರೆ ನನ್ ಗುಂಡ ಅಂತೀನಿ ನಾನು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಯಶ್ವಂತ್. ನಾನು ಮತ್ತು ಗುಂಡ ಸಿನಿಮಾ ಬಂದಾಗ ಎಷ್ಟೋ ಜನ ಅದನ್ನು ನೋಡಿ ಕಣ್ಣೀರು ಹಾಕಿದ್ದು ಕೂಡ ಇದೆ, ತುಂಬ ಮೆಚ್ಕೊಂಡಿದ್ದು ಕೂಡ ಇದೆ. ಅದಾದಮೇಲೆ ನಾನು ಮತ್ತು ಗುಂಡ ಪಾರ್ಟ್ 2 ಸಿನಿಮಾ ಅನೌನ್ಸ್ ಕೂಡ ಆಗುತ್ತೆ. ಸೊ ಹಂಗಾಗಿ ಒಂದಷ್ಟು ಜನ ಕನ್ಫ್ಯೂಷನ್ ಇರುತ್ತೆ, ಅಲ್ಲೇ ಮೇನ್ ಲೀಡ್ ಹೋದ್ಮೇಲೆ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾರೆ ಏನು ಎತ್ತ ಅಂತ ನನಗೂ ಒಂದಷ್ಟು ಕನ್ಫ್ಯೂಷನ್ ಇತ್ತು. ಸೊ ಹಂಗಾಗಿ ಸಿನಿಮಾ ಟೀಮ್ನ ಇವತ್ತು ನಾನು ನಿಮ್ಮ ಮುಂದೆ ಕರ್ಕೊಂಬಂದ್ಬಿಟ್ಟಿದ್ದೀನಿ, ಅವ್ರನ್ನ welcome ಮಾಡ್ತೀನಿ. ಫಸ್ಟು ಇದೇನಾ ಗುಂಡ? ಗುಂಡ ಅಯ್ಯೋ, ನೀನು ಮಾತ್ರ ಇದೆಯಾ ನಿನ್ನ ಟೀಮಲ್ಲಿ? ಓಯ್ ಗುಂಡ.
ಯಾರಪ್ಪ ಇದು? ಟೀಮ್ ಬರ್ತಾರೆ ಅಂದ್ಬಿಟ್ಟು ಬರೀ ಗುಂಡನ್ ಮಾತ್ರ ಹಾಕಿದ್ರೆ ಯಾರು ಇಲ್ಲ ಅಂತ. Gunda Gunda full silent.
Okay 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 okay, silent silent. ನೀನು ಒಬ್ಬನೇ ಇಂಡಿಯಾ, ಯಾರಿಗಾದ್ರು ಫೋನ್ ಮಾಡಬೇಕಲ್ಲ. ಹಲೋ ಸರ್, ಏನು ಸರ್ ನೀವು? ಓ, ಟೀಮ್ ಎಲ್ಲ ಬರ್ತಾರೆ ಅಂದರು, ಇಲ್ಲಿ ನೋಡ್ಬಿಟ್ರೆ ಬರೀ ಗುಂಡ ಬಿಟ್ರೆ ಯಾರೂ ಇಲ್ಲ. ಮಾತಾಡ್ಸೋಕೆ ಹೋದ್ರೆ ಬೇರೆ ಬೊಗಳ್ತಾ ಇದೆ, ಅದಕ್ಕೆ ಭಯ. ಓ, ಹಂಗೆ ಹೇಳ್ತಿದ್ದಂಗೆ ಸೈಲೆಂಟ್ ಆಗೋಯ್ತು. ಎಲ್ಲಿ ಟೀಮ್ ಬರ್ತಾರಾ ಇಲ್ಲ ಬರೀ ನಾನು ಗುಂಡನ್ ಮಾತ್ರ ಮಾತಾಡ್ಸ್ಬೇಕಾ ಅಂತ? ಬರ್ತಾರಾ? ಬೇಗ ಕಳಿಸಿ ಸರ್, ಭಯ ಆಗ್ತಾಯಿದೆ. ಹಾಂ, ಹಾಯ್ ಗುಂಡ. ಅಯ್ಯೋ ಅಯ್ಯೋ, ಅಲ್ಲೇ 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 ಅಲ್ಲೇ. How you? ಎಲ್ಲಿ ನಿನ್ನ ಟೀಮ್ ಕರಿಯಪ್ಪ, ಕರಿ ನಿಮ್ಮ ಟೀಮ ಕರಿ. ಎಲ್ಲಪ್ಪ ಎಲ್ಲೋದ್ರು?
Hello, hi hi ಬಂಟ್, ಹಾಯ್, ಹೇಗಿದ್ಯಾ?
hi. ಏನು ಒಬ್ಬ
ಸಾರಿ ಕಣ, ಲೇಟ್ ಆಯಿತು. ಸಾರಿ ಬ್ರೋ, ಲೇಟ್ ಆಯಿತು.
ಅಲ್ಲ, ಗುಂಡನ್ನೇ ಒಬ್ಬನೇ ಬಿಟ್ಬಿಟ್ಟು ಏನು
ಬೈಬೇಡ, ಆಯಿತು, ಬೈಬೇಡ ಬೈಬೇಡ. Cool down, cool down. ಹಾಂ ಆಯ್ತಮ್ಮ, ಸಾರಿ ಅಮ್ಮ, ಸಾರಿ ಸಾರಿ, ಆಯಿತು. ಇನ್ಮೇಲಿಂದ ಬೇಗ ಬರ್ತೀನಿ, ಇನ್ಮೇಲಿಂದ ಬೇಗ ಬರ್ತೀನಿ, ಸಾರಿ. ಓಕೆ.
ಇದು ಕೋಪ ಮಾಡ್ಕೊಂಡಿದೆ ಅಂತನಾ ಇಲ್ಲ ಏನು ಅಂತ ಇದು?
ಬೈತಾ ಇದ್ದಾನೆ, ಏನು ನೀನು ಟೈಮ್ ಸೆನ್ಸ್ ಇಲ್ವಾ ನಿನಗೆ, ಇನ್ನೂ ಎಲ್ಲ ಬರಬೇಕು. ಓಕೆ ಸಾರಿ, ಹೀರೋಯಿನ್ ಎಲ್ಲಿ, ಡೈರೆಕ್ಟರ್ ಎಲ್ಲಿ ಅಂತ ಬೈತಾ ಇದ್ದಾನೆ.
ಆಯ್ತು ಆಯ್ತು,
ಬರ್ತಾ ಇದ್ದಾರೆ ಬಂಟಿ, ಬರ್ತಾ ಇದ್ದಾರೆ.
ನೀನೇ ಒಂದ್ಸರಿ ಕರಿಬೇಕಂತ ಅವ್ರನ್ನ. ಕರಿಯಲ್ಲ, ಬೇಜಾರಾಗೋಗಿರುತ್ತೆ. ನೀವೆಲ್ಲ ಲೇಟ್ ಮಾಡಿರೋದಕ್ಕೆ ಬೇಜಾರಾಗೋಗಿರುತ್ತೆ ಪಾಪ.
ಹೌದು, ಇಲ್ಲ ಬೈತಾ ಇದ್ದಾನೆ. ಸಾರಿ ಸಾರಿ ಅಮ್ಮ, ಸಾರಿ ಸ್ಟೇ. ಓಕೆ ಓಕೆ, ಬರ್ತಾರೆ ಬರ್ತಾರೆ, ಕೂತ್ಕೊ, ಸಿಟ್ ಡೌನ್, ಕೂತ್ ಕೂತ್, ಸಿಟ್ ಡೌನ್. ಹಾಂ ಬರ್ತಾರೆ ಬರ್ತಾರೆ, ಬೇಗ ಕರೀರಿ.
ಬರುತ್ತೆ ಬರುತ್ತೆ. ಎಸ್, ನೀವೇ ಕರೆದು ಬಿಡಿ ನಿಮ್ಮ ಪ್ರೀತಿಯಿಂದ.
ಕೂತ್ಕೋ ಕೂತ್ಕೋ ಕೂತ್ಕೋ. ಡೈರೆಕ್ಟರ್ ಸರ್, Rachana ಅವರೇ
ಎಲ್ಲಿದ್ದೀರಾ ಬನ್ನಿ
ಎಲ್ಲಿದ್ದೀರಾ? ಬೇಗ ಬನ್ನಿ, ಬಂಟಿ ಕೋಪ ಮಾಡ್ಕೊಂಡಿದ್ದಾನೆ.
Sorry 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 sorry, late ಆಯಿತು.
ಅಯ್ಯೋ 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 ಅಯ್ಯೋ, ಹಾಂ ಹಾಂ. ನೋಡಿ, ಹೀರೋಯಿನ್ ಅಂದ್ರೆ ಎಕ್ಸ್ಟ್ರಾ ಇಂಟ್ರೆಸ್ಟ್ ತೋರಿಸ್ತಾನೆ ನಮ್ಗಿಂತ.
ಅಲ್ವಾ?
ಹಾ ಲೋ, ನನ್ನನ್ನು ಇಷ್ಟು ಚೆನ್ನಾಗಿ welcome ಮಾಡಿದ್ಯೇನೋ ನೀನು?
ತುಂಬ ಕಾದ, ತುಂಬ ಕಾದ.
ಹಾ, ಮೋಸ ಇದು, ಜಾಸ್ತಿ ಟ್ರೀಟ್ ಕೊಡ್ತಾ ಇದ್ದಿದ್ದು ನಾನು ನಿನ್ಗೆ.
ಡೈರೆಕ್ಟರ್ ಸರಲ್ಲಿ ಎಲ್ಲಿ ಡೈರೆಕ್ಟರ್ ಸರ್ ಇಲ್ಲ?
ಬಾ, ಕೂತ್ಕೋ ಬಾ.
ತುಂಬ ಹೊತ್ತಾಯ್ತಲ್ವಾ?
ಹೌದು.
ಬಟ್ಟಿ ಕೂತ್ಕೋ ಬಾ, ಸಾಕು. ನನಗೆ ನಿಜವಾಗ್ಲೂ ಬೇಜಾರಾಗ್ತಿದ್ಯಪ್ಪ, ಯಾವಾಗಲೂ ಹಿಂಗೆ.
ಯಾವಾಗಲೂ.
ಏಯ್ ಬಂಟು, ಬೇಜಾರಾಯ್ತನಮ್ಮ ಲೇಟಾಗಿ ಬಂದಿದ್ದಕ್ಕೆ? ಬಾಯ್. ಹಾಂ, ಹೌದು ಮತ್ತೆ.
Hi, hello, hi, sorry.
Hi hi hi.
Hello.
ಏನು ಸರ್, ಏನು ಸರ್?
Hi, ಯಾವ ಬಂದ್ರಿ?
ಅಲ್ಲಿ ನೋಡಿ, ಡೈರೆಕ್ಟ್ರನ್ನೂ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ.
ಅರ್ಧ ಗಂಟೆ ಆಯ್ತಲ್ವಾ ಬಂದು?
ನಾನು ಇಡೀ ಟೀಮೇ ಇರುತ್ತೆ ಅಂತ ಅನ್ಕೊಂಡೆ, ಸಡನ್ನ ನೋಡಿದ್ರೆ ಗುಂಡ ಒಬ್ಬನೇ.
ಹಾಂ, ವಿಷಯ ಗೊತ್ತಾ?
ಏನು ವಿಷಯ?
ಫಸ್ಟು ಹೀರೋಯಿನ್ ಸೆಲೆಕ್ಟ್ ಮಾಡಿದ್ದು ಅವನೇ ಫಸ್ಟ್ ಆಗಿ. ಹೀರೋ ಸೆಲೆಕ್ಟ್ ಮಾಡಿದ್ದು ಅವನೇ.
ನೋಡಿದೆ ಗ್ಲಿಮ್ಸ್
ಇವಾಗ ನೋಡಿ, ಫಸ್ಟ್ ಇಂಟರ್ವ್ಯೂ ಅವನೇ ಮಾಡ್ತಾರೆ.
ಇಂಟರ್ವ್ಯೂ ಅವಂಗೆ first preference for Gunda. Gunda sir, Gunda ಸೈಲೆಂಟಾ ಇಲ್ಲ ತುಂಟಾನ ಹಿಂಗೆ ಅಂತ?
okay,
ನೋಡ್ತಾ ಇದ್ದೀರಲ್ಲ ತುಂಟ, ಬಟ್ ಕೆಲಸ ಅಂತ ಬಂದಾಗ ವೆರಿ
ಸೈಲೆಂಟ್ ಕ್ವೈಟ್.
ಹಾಂ, ಒಬಿಡಿಯೆಂಟ್ ಆಗಿ.
ಒಬಿಡಿಯಂಟ್. ಒಬಿಡಿಯಂಟ್.
ಓಕೆ, ಕ್ಯಾಮ್ರಾ ಅಂತಿದ್ದಂಗೆ ಟೇಕ್ ಅಂತಿದ್ದಂಗೆ ರೆಡಿ ಅಂತ.
ಹೌದು, ಅವನು ಖುಷಿ.
ಸೂಪರ್.
ಫಸ್ಟು 3 ಅವರ್ಸ್ ಮಾತ್ರ, ಆಮೇಲೆ ರೆಸ್ಟ್ ಕೊಡಬೇಕು.
ಹ್ಞೂ, ಆಮೇಲೆ ಓಕೆ, ಈಗ ನಾವು ಮಾತಾಡ್ಕೊಳ್ಳಿ ಅಂತ ನೋಡಿ ಸೈಡ್ಗೆ ಹೋಗ್ಬಿಡ್ತು ಪಾಪ ಗುಂಡ ಅಲ್ವಾ?
ಹೌದು.
ಇರಲಿ, ಅವ್ನು ರೆಸ್ಟ್ ತಗೊಳ್ಳಿ.
Nice, so nice. Silent ಆದ, ನಾವು ಸ್ವಲ್ಪ ಒಂಚೂರು ವೈಲೆಂಟ್ ಆಗೋಣ ಮಾತಾಡೋಕ್ಕೆ. ಎಸ್, ಮತ್ತೆ ನಿಮ್ಮ ಮೂರು ಜನ ಕೂಡ welcome to Filmibeat Kannada. ನಮಸ್ಕಾರ ನಮಸ್ಕಾರ ನಮಸ್ಕಾರ.
Thank you, thank you, thank you so
ನಮಸ್ಕಾರ.
ಹೆಂಗಿದ್ದೀರಾ?
much. Super ಆಗಿದ್ದೀವಿ. ಏನು ಖುಷಿ ಆಗ್ತಾ ಇದೆ ನಿಮ್ಮನ್ನ ಮತ್ತೆ ನೋಡೋಕ್ಕೆ, ಮತ್ತೆ ಭೇಟಿ ಆಗೋಕ್ಕೆ.
ಓ, ನನಗೂ ತುಂಬ ಖುಷಿ ಆಗ್ತಾ ಇದೆ ಯಾವಾಗ ನಾವು ಸಿಗ್ತಾ ಇರೋದಕ್ಕೆ. ಎಸ್, ಈ ಹಿಂದೆ ಯಾವ ಸಿನಿಮಾದಲ್ಲಿ ಒಂದು ಪಾತ್ರವನ್ನು ಮಾಡಿದ್ರಿ, ಒಂದು ಮಿಡಲ್ ಕ್ಲಾಸ್ ಹುಡುಗನ ಪಾತ್ರ ಮಾಡಿದ್ರಿ, ಇಲ್ಲೂ ನೋಡ್ತಿದ್ರೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಅದೇ ಒಂದಷ್ಟು ಪಾತ್ರಗಳು ಸಿಗ್ತಾ ಇದೆ.
ಹ್ಞೂ, ಹೌದು ಹೌದು
ಸೊ ಸ್ಕ್ರೀನ್ ಮೇಲೆ ನಿಮ್ಮನ್ನು ಆ ಥರ ನೋಡೋಕ್ಕೂ ಒಂಥರ ಇಷ್ಟ ಆಗ್ತಾ ಇದೆ.
ಹೌದು.
ನೈಸ್,
ಅದೊಂದು ತುಂಬ ಅಡ್ವಾಂಟೇಜ್ ಅನ್ಸುತ್ತೆ, ಜನಕ್ಕೆ ತುಂಬ ರಿಲೇಟ್ ಆಗುವಂಥದ್ದು. ನಮ್ಮನೆ ಹುಡುಗ ಅಂತ ಅನ್ನೋ ಥರದ್ದು ಪಾತ್ರಗಳು ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಅದು ಬೇಗ ರಿಲೇಟ್ ಕೂಡ ಆಗುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಬಟ್ ತುಂಬ ಡಿಫ್ರೆನ್ಸ್ ಇದೆ. ಅಲ್ಲಿ ಒಂದು ಆ್ಯಂಗ್ರಿ ಯಂಗ್ ಮ್ಯಾನ್ ತುಂಬ ರಗೆಡ್ ನೋಡ್ತಾ ಇದ್ರಿ, ಇಲ್ಲಿ most Innocent ಹುಡುಗನ ನೋಡ್ತೀರಾ, ಮುಗ್ಧ ಹುಡುಗನ ನೋಡ್ತೀರಾ, ಮುಗ್ಧ ರಾಕಿನ ನೋಡ್ತೀರಾ.
dead opposite. ಓಕೆ, ಇನ್ನೋಸೆಂಟ್ ರಾಕಿನ ನೋಡ್ಬೋದು. ಓಕೆ, Rachana ಹೇಗಿದ್ದೀರಾ?
ನಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಎಲ್ಲ ಕಡೆ ಮಿಂಚ್ತಾ ಇದ್ದೀರಾ ನೀವೇ.
ಎಲ್ಲ ಕಡೆ ನಾ ಇಲ್ಲಪ್ಪ.
ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಸಿನಿಮಾದಲ್ಲಿ ನಿಮ್ಮನ್ನು ನೋಡ್ತಾ ಇದ್ದೀವಿ. ಒಂದಷ್ಟು ಒಳ್ಳೊಳ್ಳೆ
ಇಲ್ಲ ಇಲ್ಲ, ಇವಾಗ ಸದ್ಯಕ್ಕೆ ನಾನು ಮತ್ತು ಗುಂಡಾನೆ ಮೇನ್ ಕಾನ್ಸಂಟ್ರೇಷನ್.
ಅದೇ ಸಾಕು ಅಂತ ಒಂದಷ್ಟು ನೀವು ಪಾತ್ರಗಳೆಲ್ಲ ಮಾಡ್ಕೊಂಬಂದು ಚೆನ್ನಾಗಿತ್ತು. ಕೆಲವೊಂದು ಹಾರರ್ ಅದು ಒಂದಷ್ಟೆಲ್ಲ ಮಾಡ್ಕೊಂಬಂದಿದ್ರೆ it's nice.
ಹೌದೌದು,
And ನಿಮಗೂ ಒಳ್ಳೆ ಸಬ್ಜೆಕ್ಟ್ಗಳು ಸಿಗ್ತಾ ಇದೆ.
ಎಸ್ ಎಸ್,
ಆ್ಯಂಡ್ ಡೈರೆಕ್ಟ್ ಹೇಳ್ತಾ ಇದ್ರು, ಅದಕ್ಕೂ ಮುಂಚೆ ನಾನು ಗ್ಲಿಮ್ಸ್ ಕೂಡ ನೋಡಿದೆ, ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದೆ ಗುಂಡ ಅಂತ.
ಹೌದು, ಗುಂಡಾನೇ ಸೆಲೆಕ್ಟ್ ಮಾಡಿರೋದು ನಾನು.
ಅಲ್ಲ, ಫಸ್ಟ್ ಕಾಲ್ ಶೀಟ್ ತಗೊಳ್ಳೋ ಗುಂಡಾನೇ ಬಂದಿದ್ದ?
ಇಲ್ಲ ಇಲ್ಲ, ಡೈರೆಕ್ಟರ್ ಸರೇ ಬಂದಿದ್ರು.
ಓಕೆ.
ಅವಾಗ ಗುಂಡಾನ ಮೀಟು ಮಾಡಿದ್ದಿಲ್ಲ, ಬಟ್ ಸೆಲೆಕ್ಟ್ ಮಾಡೋದು ಗುಂಡಾನೇ ಅಂತ.
ಹ್ಞೂ, ಓಕೆ,
ಅದ್ರ ಬಗ್ಗೆ ಇನ್ ಡೀಟೇಲ್ ಸರೇ ಮಾತಾಡಬೇಕು.
ಸರ್ ಹೇಳ್ತಾರೆ.
ಹಾಂ ಹ್ಞೂ ಹಾಂ ಹಾಂ ಹಾಂ.
ಡೈರೆಕ್ಟ್ರಿಗೆ ಹೋಗೋಣ. ಏನು ಸರ್ ಸಮಾಚಾರ?
ಹೇಳಿ.
ಪಾರ್ಟ್ 1ನಲ್ಲಿ ಒಂದಷ್ಟು ಜನ ಕಳಿಸಿದ್ರಿ, ಇನ್ನೂ ಒಂದಷ್ಟು ಸಿನಿಮಾ ಮೇಲೆ ಪ್ರೀತಿ ಜಾಸ್ತಿ ಆಗೋ ಥರ ಮಾಡಿದ್ರಿ. ಈಗ ಪಾರ್ಟ್ 2ನಲ್ಲಿ ಎಷ್ಟು ಅಳಿಸ್ಬೇಕು ಅಂದ್ಕೊಂಡಿದ್ರೆ, ಎಷ್ಟು ಕನೆಕ್ಟ್ ಆಗ್ತಾ ಇರುತ್ತೆ ಅಂತ ನಿಮಗೆ ಕತೆ?
ಇಲ್ಲ, ಫಸ್ಟು ತುಂಬ ನಗಿಸ್ತೀವಿ, ತುಂಬ ಚೆನ್ನಾಗಿ ನಗಿಸಿ, ಆಮೇಲೆ ಸ್ವಲ್ಪ ಕಣ್ಣೀರು ಹಾಕಿಸಿ, ಒಳ್ಳೆ ವಿಚಾರ ಹೇಳಿ ಕಳಿಸ್ತೀವಿ. ಹೊರಗಡೆ ಹೋಗ್ಬೇಕಾದ್ರೆ ಒಂದು ಎಮೋಷನ್ ಬುತ್ತಿನೇ ಎತ್ಕೊಂಡು ಹೋಗ್ಬೇಕಾದ್ರೆ ಒಂದು ನಗಬೇಕು, ಅಳಬೇಕು, ಮತ್ತು ಫ್ಯಾಮಿಲಿ ವ್ಯಾಲ್ಯೂಸ್ ಎಲ್ಲನೂ ಹೇಳಿದ್ವಿ.
ಓಕೆ, ಈಗ ಫಸ್ಟ್ ಜನಗಳಿಗೆ ಒಂದಷ್ಟು ಕನ್ಫ್ಯೂಷನ್ ಇದೆ, ಇದು ಪಾರ್ಟ್ 1 ಮತ್ತು 2 ಅಂತ ಇರೋದ್ರಿಂದ ಸೀಕ್ವೆಲ್ ಕಂಟಿನ್ಯೂ ಆಗುತ್ತಾ ಇಲ್ಲ ಇದೇ ಸಪ್ರೇಟ್ ಏನಾದರೂ ಬೇರೆ ಕತೆನಾ ಅಂತ?
ಇಲ್ಲ, ಸೀಕ್ವೆಲ್ ಕಂಟಿನ್ಯೂ ಆಗುತ್ತೆ.
ಕಂಟಿನ್ಯೂ ಅದು, ಬಟ್ ಅದರಲ್ಲಿ ಮೇನ್ ಕ್ಯಾರೆಕ್ಟ್ರು ಇರಲ್ವಲ್ಲ?
ಈಗ ಅವ್ರು ಸತ್ತೋಗ್ಬಿಡ್ತಾರೆ.
ಹಾಂ, ಅದಾದಮೇಲೆ ಇದು ಹೆಂಗೆ?
ಅವ್ರು ಸತ್ತೋಗ್ತಾರೆ. ಅವ್ರು ಸತ್ತೋದ್ಮೇಲೆ ಗುಂಡ ಯಾವಾಗ ಸಮಾಧಿ, ಅವನ ಸಮಾಧಿ ಹತ್ರ ಸೆಟಲ್ ಆಗಿರ್ತಾನೆ, ಆ ಟೈಮಲ್ಲಿ ಮತ್ತೆ ಅವನ ಸೋಲ್ ಬಂದು ಫಾರ್ಮ್ ಆಗುತ್ತೆ. ಯಾರ್ದು? ಹೀರೋದು. ಹೀರೋದು ಫಾರ್ಮ್ ಆದಮೇಲೆ ಮತ್ತೆ ಅದು ರೀಬರ್ತ್ ಆಗುತ್ತೆ.
ಓಕೆ ಓಕೆ
ಬರ್ತ್ ಆದಮೇಲೆ ಅವನ ಮಗ ಹುಟ್ಟುತ್ತಾನೆ.
ಓಕೆ, ಇದು KR ಪೇಟೆ ಮಗ ರಾಕಿ.
ಮಗ, ಹೌದು.
ಹೌದು,
ಓಕೆ,
ಅಲ್ಲಿಂದ ಗುಂಡ ಯಾವಾಗ ಇವನು ಹುಟ್ಟುತ್ತಾನೆ, ಹುಟ್ಟಿದ ಮೇಲೆ ಸಮಾಧಿ ಬಿಟ್ಬಿಡ್ತಾನೆ, ನನ್ನ ಯಜಮಾನ ಬಂದ ಅಂತ ಹೇಳ್ಬಿಟ್ಟು ಅವನ ಜೊತೆ ಜೀವನ ಸ್ಟಾರ್ಟ್ ಮಾಡುತ್ತೆ ಹೊಸ ಜೀವನ.
ಹಾಂ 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 ಹ್ಞೂ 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 ಓಕೆ. ಸೊ ಮತ್ತೆ ನಾವು ಇವರಿಬ್ಬರು ಬಾಂಡಿಂಗ್ ನೋಡ್ಬೋದು ಹಂಗಿಲ್ಲಿಗೆ.
ಇದು 100% Emotional bunch ತುಂಬ ನೋಡಿ.
Nice nice. ಹ್ಞೂ, ಈ ಸ್ಟೋರಿ ಬರೋಕ್ಕಿಂತ ಮುಂಚೆ ನೀವು ಪಾರ್ಟ್ 1 ನೋಡಿದ್ರಾ?
ಪಾರ್ಟ್ 1 ನೋಡಿದ್ದೆ, ಅಫ್ಕೋರ್ಸ್ ತುಂಬ ಇಷ್ಟ ಆಗಿತ್ತು ನನಗೆ. I am a pet lover basically, so ತುಂಬ ಖುಷಿಯಾಗಿತ್ತು.
ಹಾಂ. ಹ್ಞೂ ಹ್ಞೂ
ಆ್ಯಂಡ್ ಎಲ್ಲೋ ಒಂದು ಕಡೆ ಯಾವಾಗಲೂ ಅಂದ್ಕೊಂಡಿದ್ದೆ ಈ ಥರ ಒಂದು ಸಿನಿಮಾ ಮಾಡಬೇಕಪ್ಪ ಯಾವಾಗಲಾರು ಪೆಟ್ ಜೊತೆ ಅಂತ. ಫೈನಲಿ ಮ್ಯಾನಿಫೆಸ್ಟ್ ಆಯ್ತು ಅದು. ಆ್ಯಂಡ್ ಆ ಪಾರ್ಟ್ 1ಲ್ಲಿ ಆ ಹುಟ್ಟಿದ ಮಗು ಕ್ಯಾರೆಕ್ಟ್ರೇ ನಾನು ಅಂತ ಅನ್ನೋದಾಗ ಇನ್ನೂ ಖುಷಿ ಆಯಿತು, ವಾವ್ ಅಂತ.
ಹ್ಞೂ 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 ನಿಮಗೂ ಮತ್ತು ಪೆಟ್ನ ಒಂದು ಅವಿನಾಭಾವ ಸಂಬಂಧ ಯಾವಾಗಿಂದ ಶುರುವಾಯಿತು? ಏನು ತುಂಬ ಇಷ್ಟ ಆಗುತ್ತೆ ಪೆಟ್ಟಲ್ಲಿ ನಿಮಗೆ?
ಬೇಸಿಕ್ಲಿ they are ಏನಂತಾರೆ, ಒಂದು ಎಂಟಿ ಸ್ಪೇಸ್ ಅದು ಇಲ್ಲದೇ ಇರುವಾಗ ಅದು ವ್ಯಾಲ್ಯೂ ಗೊತ್ತಾಗೋದು. ಅದ್ರ ಎಂಟಿ ಸ್ಪೇಸ್ನ ಫಿಲ್ ಮಾಡ್ತಾವೆ ಅವು. ಆ್ಯಂಡ್ ಸೈಂಟಿಫಿಕಲಿ ಹೇಳಬೇಕಂದ್ರೆ ನಮಗೆ ಒಬ್ಬರು ರಿಲೇಷನ್ಶಿಪ್ಪಲ್ಲಿರುವಾಗ ಏನು ಕೆಮಿಕಲ್ಸ್ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ಒಂದು ಪೆಟ್ಟು ಜನ ಕಡಲ್ ಮಾಡಿದಾಗಲೂ ಅದೇ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. So it is very important for a human. ಆ ಥರದ್ದು ಒಂದು ಪೆಟ್ ಜೊತೆ ಇದ್ದಾಗ ನಮ್ಮ ವೆಲ್ ಬೀಯಿಂಗ್ ತುಂಬ ಇಂಪ್ರೂವ್ ಆಗುತ್ತೆ, ನಮ್ಮ ಡೈಲಿ ಒಂದು ಶಾಂತಿಯಾಗಿರುವಂಥದ್ದು ಒಂದು ಆಪರ್ಚುನಿಟಿ ಸಿಗುತ್ತೆ. And they are very beautiful animal. So ಮುಂಚಿಂದನೂ ಅದೇ ಒಂದು ಆಸೆ ಇತ್ತು ನನಗೆ. ಬಟ್ ಇಲ್ಲಿ ನಾನು ಕತೆ ಕೇಳಿದಾಗ ವಾವ್ ಅನ್ನಿಸ್ತು, ಖಂಡಿತ ಮಾಡಲೇಬೇಕು ಇದು ಅನ್ನೋ ಥರ.
ಹ್ಞೂ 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 ಓಕೆ, ಬೇರೆ ದೂಸರಾ ಮಾತೇ ಇಲ್ಲ, ಪಾರ್ಟ್ 2 ನೆಕ್ಸ್ಟ್ ನಾವೇ ಮಾಡೋಣ ಅಂತ.
ದೂಸರಾ ಮಾತೇ ಇಲ್ಲ. ಹೌದು, ಯಾಕಂದರೆ ಅಷ್ಟು ಯುನಿಕ್ನೆಸ್ ಇದೆ ಈ ಕಥೆಯಲ್ಲಿ. ನಾನು ಕೇಳಿದಾಗ ಅಷ್ಟು ಡಿಫ್ರೆಂಟ್ ಅನ್ನಿಸ್ತು.
ಓಕೆ. ಹ್ಞೂ
ಅಂದರೆ ಕೇಳ್ತಾ ಕೇಳ್ತಾನೆ ನಾನು ಓಕೆ ನೆಕ್ಸ್ಟ್ ಮೋಸ್ಟ್ಲಿ ಹಿಂಗಾಗ್ಬೋದು ಹಂಗಾಗ್ಬೋದು ಅದಾಗ್ಬೋದು ಅಂದರೆ ಎಲ್ಲ ಹೊಡೆದಾಕ್ತು ಫಸ್ಟ್ ಎಕ್ಸ್ಪೆಕ್ಟೇಷನ್ಸ್.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅದರೊಂದು ಕ್ಯಾಪ್ಷನ್ ಇದೆಯಲ್ಲ, divine life of human and animal ಅಂತ. ನಾನು ಏನು ಡಿವಿನಿಟಿ ಇರ್ಬೋದಪ್ಪ ಅನ್ನೋ ಥರದ್ದು ಒಂದು ಕ್ಯೂರಿಯಾಸಿಟಿ ಇತ್ತು. ಬಟ್ ಅದಕ್ಕೆ ತುಂಬ ಸಮಾಧಾನ ಆಯಿತು.
ಹ್ಞೂ
ಆ್ಯಂಡ್ ಎಲ್ಲ ಆಸ್ಪೆಕ್ಟ್ಸಲ್ಲೂ ಕೂಡ ಎಂಡಿಂಗ್ ಹೆಂಗೆ ತೊಗೊಂಡೋಗಿದ್ದಾರೆ, ಅದನ್ನು ಇಡೀ ಟ್ರಾವೆಲಿಂಗ್ ಹೆಂಗೆ ತೊಗೊಂಡೋಗಿದ್ದಾರೆ, ಯಾವುದು ನಾನು ಗೆಸ್ ಮಾಡ್ದಂಗೆ ಅಥವಾ ಕೇಳುವಾಗಲೇ ಒಂದು ಪ್ರಿಡಿಕ್ಷನ್ ನೋಡ್ತಾ ಇರುತ್ತಲ್ಲ ಮೈಂಡಲ್ಲಿ, ಅದು ಯಾವುದು ವರ್ಕ್ ಇದಾಗಿರಲಿಲ್ಲ.
ಹ್ಞೂ ಹ್ಞೂ
ತುಂಬ ಸರ್ಪ್ರೈಸಿಂಗ್ ಆಗಿತ್ತು, ತುಂಬ ಫ್ರೆಶ್ ಅನ್ನಿಸ್ತು. ಆ್ಯಂಡ್ ಎಲ್ಲದಕ್ಕಿಂತ important, completely Gunda centric love for dogs and ಇದು ಒಂದು ಹ್ಯೂಮನ್ ಕನೆಕ್ಷನ್ ತುಂಬ ಸ್ಟ್ರಾಂಗಾಗಿ ತೋರಿಸಿದ್ದಾರೆ ಅಂತ ಅನ್ನಿಸ್ತು.
ಹ್ಞೂ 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 ಓಕೆ ಓಕೆ. ನಿಮಗೆ ಪೆಟ್ಗಳಂದರೆ ಎಷ್ಟು ಇಷ್ಟ? ಯಾವ್ದು ತುಂಬ ಇಷ್ಟ ಆಗುತ್ತೆ?
ಓ, ತುಂಬ ಇಷ್ಟ, ತುಂಬ ಇಷ್ಟ.
ಡಾಗೇನಾ?
ಡಾಗ್ ಅಂತಲ್ಲ, ಆಲ್ ಪೆಟ್ಸ್, ಬಟ್ ಡಾಗ್ ತುಂಬ ಇಷ್ಟ. ಯಾಕಂದರೆ ಅವರು ಇನ್ನೂ ಜಾಸ್ತಿ ನಮ್ಮ ಜೊತೆ ಮಿಂಗಲ್ ಆಗ್ತವೆ. ಬೇರೆ ಪೆಟ್ಸ್ ಅಷ್ಟೇನು ಮಿಂಗಲ್ ಆಗಿರೋದು ನಾನು ನೋಡಿಲ್ಲ. ಕ್ಯಾಟ್ಸ್ ಅಂತೂ ತುಂಬ ದೂರನೇ ಇರ್ತವೆ. ಆ್ಯಂಡ್ ನಮ್ಮ ಮನೇಲಿ we have a couple of pets. ನಮ್ಮ ಮನೆಯಲ್ಲಿ ಬೆಕ್ಕು ಬರ್ತಾ ಇರುತ್ತೆ ಅವಾಗವಾಗ, but it's a street cat. But ನಾಯಿ ಇದೆ, ಟರ್ಟಲ್ ಇದೆ, ಫಿಶಸ್ ಇವೆ, ಎಷ್ಟು ಇದು ಯೂಶ್ವಲಿ ಬರ್ಡ್ಸ್ ಬರ್ತಾ ಇರ್ತವೆ ಮನೆಗೆ, ಲೈಕ್ ನೇಚರಿಂದ ಬರ್ಡ್ಸ್ ಬಂದು ಅಮ್ಮ ಯಾವಾಗಲೂ ಫುಡ್ ಹಾಕ್ತಾ ಇರ್ತಾರೆ.
ಹ್ಞೂ.
So we have a lot of life ನಮ್ಮ ಮನೆಯಲ್ಲಿ ಹೇಳಬೇಕಂದ್ರೆ.
ಹಾಂ,
ನೇಚರ್ಗೆ ಹತ್ರವಾಗಿ ಬರುತ್ತೆ.
ಅಲ್ಲ.
ಹೌದೌದು, ತುಂಬ ಇದು. And I am very very close to nature.
ಹ್ಞೂ
So ನಾಯಿ ಜೊತೆ ಇವಾಗ ಗುಂಡ ಜೊತೆ ಮತ್ತೆ ಕೆಲಸ ಮಾಡಬೇಕಂದ್ರೆ ಎಷ್ಟು ಖುಷಿ ಆಯ್ತಂದರೆ, ಫಸ್ಟ್ ಆಫ್ ಆಲ್ ಆ್ಯಕ್ಟಿಂಗ್ ಮಾಡ್ತಾ ಇದು ನಮ್ಮ ಗುಂಡ ಜೊತೆ ಆ್ಯಕ್ಟ್ ಮಾಡಬೇಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ it ವಾಸ್ ಅಷ್ಟೇ ಫನ್ ಇತ್ತು ಸೆಟ್ಟಲ್ಲಿ ನಾವು ಶೂಟ್ ಮಾಡ್ತಾ ಇದ್ದಾಗಲೂ.
ಹ್ಞೂ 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 ಓಕೆ ಸರ್, ಇವಾಗ ಫಸ್ಟ್ ಸಿನಿಮಾ ಜನಕ್ಕೆ ಸ್ವಲ್ಪ ಕನೆಕ್ಟ್ ಆದಾಗ, ಹತ್ತಿರ ಆದಾಗ ಕೆಲವೊಂದು ಸೀಕ್ವೆಲ್ ಬರ್ತಾ ಇರೋದು ಕೂಡ ನಾವು ನೋಡಿದ್ವಿ. ಇದನ್ನು ನೀವು ಸೀಕ್ವೆಲ್ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ, ಅನ್ಕೊಂಡಿದ್ದು ಯಾಕೆ, ನೀವು ಡೈರೆಕ್ಷನ್ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ ಅದನ್ನ?
ಇಲ್ಲ, ಫಸ್ಟು ನಾವು ಯಾವಾಗ ಕ್ಲೈಮ್ಯಾಕ್ಸ್ ಬರ್ಕೊಂಡು ಫಸ್ಟ್ ಪಾರ್ಟ್ದು ಬರ್ಕೊಂಡು ಆದಮೇಲೆ ಅನ್ನಿಸ್ತು. ಹೌದೌದು, ನಾನು ಆವಾಗಲೇ ನಮ್ಮ ಟೀಮ್ಗೆಲ್ಲ ಹೇಳಿದ್ದೆ, ಇದೇನಾದರೂ ಚೆನ್ನಾಗಾದರೆ, ಚೆನ್ನಾಗಿ ರಿವ್ಯೂಸ್ ಬಂದರೆ 100% ಪಾರ್ಟ್ 2 ಮಾಡ್ತೀನಿ ಅಂತ. ಅದೇ ಥರ ಆಯಿತು. ಯಾವ ಗುಂಡ ಅಲ್ಲಿ ಹೋಗಿ ಸಮಾಧಿ ಮೇಲೆ ಕೂತ್ಕೋತಾನೆ, ಅವನಿಗೊಂದು ನ್ಯಾಯ ಒದಗಿಸ್ಬೇಕು ನಾವು ಅಲ್ವಾ? ಅವನು ಹಂಗೆ ಇದಾಗೋದು ಬೇಡ, ಅವನಿಗೋಸ್ಕರ ಇವನು ಹುಟ್ಟುತ್ತಾನೆ. ಹುಟ್ಟಿದಾಗ ಇಲ್ಲೊಂದು ಜರ್ನಿ ಬೇಕಲ್ಲ. ಆಮೇಲೆ ಈಗ ಏನಂದರೆ, ಈಗ ಮನುಷ್ಯರಿಗೋಸ್ಕರ ನಮ್ಮ ತಾತ ಹುಟ್ಟಿದ್ದಾರೆ, ಇನ್ನೊಬ್ರು ಹುಟ್ಟಿದ್ದಾರೆ, ಅದು ಆ ಥರ ಹೇಳೋದು. ಒಂದು ನಾಯಿಗೋಸ್ಕರ ಒಂದು ಆತ್ಮ ಮತ್ತೆ ರೀಬರ್ತ್ ಆಗಿಬಿಟ್ಟು ಅವನ ಜೊತೆ ಇರಬೇಕು ಅಂತ ಆಸೆ ಪಡುತ್ತೆ ಗೊತ್ತಾ ಆ ಆತ್ಮ. ಆ ಸ್ಟೋರಿನೇ ಬ್ಯೂಟಿಫುಲ್ ಅನ್ಸುತ್ತೆ. ಆ ಲೈನೇ ನನಗೆ ತುಂಬ ಈ ಥರದ್ದು ಒಂದು ಜರ್ನಿ ಮಾಡಿದ್ರೆ ಸಖತ್ತಾಗಿರುತ್ತಲ್ಲ ಅಂತ ತೊಗೊಂಡು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಒಂದೊಂದೇ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಆ್ಯಡ್ ಆಗಿ ಆ್ಯಡ್ ಆಗಿ ಆ್ಯಡ್ ಆಗಿ ಟೋಟಲ್ ಮೂವಿ ಬೇರೆ ಥರ ಬಿಲ್ಡ್ ಆಯಿತು.
ಸ್ವಲ್ಪ ಸಿನಿಮಾ ಬಿಟ್ಟು ಬೇರೆ ಅಂತ ಅಂದರೆ, ಸೊ ಇವರು ಮ್ಯಾನಿಫೆಸ್ಟೇಷನ್ ಅಂತ ಅಂದರು, ಸೊ ನೀವು ಆತ್ಮ ಅಂತ ಹೇಳ್ತಾ ಇದ್ದೀರಾ. ರಿಯಲ್ ಲೈಫಲ್ಲಿ ಇವೆಲ್ಲ ನಂಬ್ತೀರಾ, ಇವೆಲ್ಲ ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ manifestation?
Scientifically possible, it is possible. ಇವಾಗ ತುಂಬ ವೀಡಿಯೋಸ್ಗಳು ಏನೇನೋ ನೋಡ್ತೀವಿ, ಅಷ್ಟು ಈಸಿ ಅಲ್ಲ, ಅಷ್ಟು ವೇಗ ಆಗಿಲ್ಲ.
ಓಕೆ, ಇತ್ತೀಚೆಗೆಲ್ಲ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟೇಷನ್ 11 11 ಎಲ್ಲ ಹೇಳ್ತಾರೆ.
ಹೌದು, ಅದೊಂದು ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ. ಈ ನೆಕ್ಸ್ಟ್ ಜನ್ರೇಷನ್ ಅದೊಂದು ಟ್ರೆಂಡ್ ಆಗಿಬಿಟ್ಟಿದೆ.
ಓಕೆ.
ಬಟ್ ಅಷ್ಟು ಈಸಿಯಾಗೂ ವರ್ಕ್ ಆಗಲ್ಲ ಅದು.
ಹ್ಞೂ
ಅದಕ್ಕೆ ಡೀಪ್ ಸೈನ್ಸ್ ಅರ್ಥ ಮಾಡ್ಕೊಬೇಕು.
ಹ್ಞೂ
ಬೇಸಿಕ್ಲಿ ನಾವೇನು ಏನಂತೀವಿ ಇವಾಗ, ಯೂನಿವರ್ಸ್ ಒಳ್ಳೆಯವ್ರಿಗೆ ಒಳ್ಳೇದು ಮಾಡುತ್ತೆ, ಒಳ್ಳೆತನ ಇದ್ದರೆ ಒಳ್ಳೇದು ಮಾಡುತ್ತೆ ಅಲ್ಲ. ನಾವು ಯಾವ ಫ್ರೀಕ್ವೆನ್ಸಿ ಮೇಂಟೈನ್ ಮಾಡ್ತೀವಿ, ನಾವು ಯಾವ ಥರ ಇದಿರ್ತೀವಿ, ಅದು ವಾಪಸ್ ನಮಗೆ ಕೊಡುತ್ತೆ ಅದೇ ಕಾನ್ಫಿಡೆನ್ಸ್ ಅಥವಾ ಅದೇ ರಿಸಲ್ಟ್ ನಮಗೆ ಕೊಡುತ್ತೆ.
ಹ್ಞೂ
Basically that is it. But ನಾವು ತುಂಬ ಒಳ್ಳೆಯವ್ರು ಮಾಡ್ತಾ ಇರುವಾಗ ಏನಾಗುತ್ತೆ, ಎಷ್ಟೇ ಒಳ್ಳೇದು ಮಾಡಿದ್ರು ಕಾನ್ಫಿಡೆನ್ಸ್ ಇಲ್ಲ ಅಂದಾಗ it won't work. So ಒಳ್ಳೇದು ಮಾಡ್ತಾ ಇದ್ದೀವಿ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಅದ್ರ ಜೊತೆ ಕಾನ್ಫಿಡೆನ್ಸು ಇಂಪಾರ್ಟೆಂಟು, ಹೋಪ್ ಇಂಪಾರ್ಟೆಂಟು, ಪಾಸಿಟಿವಿಟಿನೂ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಆದರೆ ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದೇನಾದರೂ ಇದೆಯಾ ಮ್ಯಾನಿಫೆಸ್ಟೋ?
ಯಾವ ಟೈಮ್ ಸಿ ಅದೇ ಕೂತ್ಕೊಂಡು ಮಾಡೋ ಅಂಥದ್ದಲ್ಲ, ನಮ್ಮ ಇಡೀ ಬೀಯಿಂಗ್
ಈಗ ಕೆಲವರು ಇನ್ನೊಂದೆಲ್ಲೋ ಒಂದ್ಸರಿ ಕೇಳ್ಪಟ್ಟಿದ್ದೆ, 11/11 ಆ ಟೈಮಲ್ಲಿ ಮಾಡ್ಕೊಳೋದಲ್ಲ, ಅದಕ್ಕೂ ಮುಂಚೆ ನೀವು ಏನೇನೆಲ್ಲ ಯೋಚನೆ ಮಾಡ್ತಾ ಇರ್ತೀರ, ನಿಮ್ಮ ಥಾಟ್ ಹೆಂಗಿರುತ್ತೆ ಆ ಟೈಮಿಂಗ್ ಬರೋಕ್ಕಿಂತ ಮುಂಚೆ.
ಅದೆಲ್ಲ again made up youth the Instagram bullshit ಅಂತ ಅನಿಸುತ್ತೆ ನನಗೆ.
ಹಾಂ ಹಾಂ
ಅದು ಯಾವುದು ಹಾಗೆ ವರ್ಕ್ ಆಗಲ್ಲ. ಬೇಸಿಕಲಿ ನಾನು ಇವಾಗ ಫಾರ್ ಎಕ್ಸಾಂಪಲ್ ಗುಂಡಾ ಪ್ರಮೋಷನ್ 5ನೇ ತಾರೀಕು ರಿಲೀಸ್ ಇದೆ.
ಹ್ಞೂ
ನನ್ನಲ್ಲಿ ಆ್ಯಂಗ್ಸೈಟಿ ಇದೆಯಾ, ನರ್ವಸ್ನೆಸ್ ಇದೆಯಾ, ಅದೇ ಫ್ರೀಕ್ವೆನ್ಸಿ ರೀಡ್ ಆಗುತ್ತೆ. ಬೇಸಿಕಲಿ ನನ್ನಲ್ಲಿ ನಾನು ಕಂಟೆಂಟ್ ಫೀಲ್ ಮಾಡ್ತಾ ಇದ್ದೀನ, ನನ್ನ ವರ್ಕ್ ಬಗ್ಗೆ ನಾನು ತೃಪ್ತಿಯಾಗಿದ್ದೀನ, ನಾನು ಆಟೋಮೆಟಿಕ್ಕಾಗಿ ಅದೇ ರೆಸೊನೇಟ್ ಆಗುತ್ತೆ. ಸೊ ಎಲ್ಲೋ ಒಂದು ಕಡೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊತಾ ಇರಬೇಕು. ಯಾವುದೇ ಇನ್ಸೆಕ್ಯೂರಿಟಿಗಳು ಇಟ್ಕೋಬಾರ್ದು, ಯಾವುದೇ ಡೌಟ್ ಇಟ್ಕೋಬಾರ್ದು. ಮತ್ತು ಮ್ಯಾನಿಫೆಸ್ಟ್ ಓ ಹಿಂಗಾದರೆ ಮ್ಯಾನಿಫೆಸ್ಟ್ ಆಗುತ್ತೆ ಅಂದರೆ ಲೆಕ್ಕಾಚಾರ ಆಗೋಯ್ತು ಅದು. ಮೈಂಡ್ ಯೂಸ್ ಮಾಡ್ತಾ ಇದೀವಿ ನಾವು. ಓ ಹಿಂಗೆ ಮಾಡಿದ್ರೆ ನಾನು ಕನ್ಸ್ಕೊಂಡ್ರೆ ನಾನು ರಿಚ್ ಆಗಿದ್ದೀನಿ ಅಂತ ಅಂದ್ಕೊಂಡ್ರೆ ಮ್ಯಾನಿಫೆಸ್ಟ್ ಆಗುತ್ತೆ, ಓ ಹಂಗಾಗ್ಬಿಟ್ರೆ ರಿಚ್ ಆಗ್ತೀನಿ ಅಂತ ಲೆಕ್ಕಾಚಾರ. ಆಮೇಲೆ ಅರ್ಧ ಗಂಟೆ ಮಾಡಿಬಿಟ್ಟು ಯಾಕೆ ಏನೂ ಆಗ್ತಾ ಇಲ್ವಲ್ಲ ಅಂತ ಡ್ರಾಪ್ ಆಗ್ಬಿಡ್ತೀವಿ. ಹಂಗಲ್ಲ, ಇರೋ ಸ್ಥಿತಿಲಿ ನಾವು ತೃಪ್ತಿಯಾಗಿ ಇರ್ಬೇಕು ಫಸ್ಟು, ಆ್ಯಂಡ್ ಏನಿದೆ ಅದಕ್ಕೆ ಗ್ರೇಟ್ಫುಲ್ ಆಗಿರಬೇಕು ಸೆಕೆಂಡ್.
ಹ್ಞೂ ಹ್ಞೂ
ಅವಾಗ ಆಟೋಮೆಟಿಕ್ಲಿ ನಮ್ಮ ವೈಬ್ರೇಷನ್ ರೈಸ್ ಆಗುತ್ತೆ.
ಎಸ್.
ಇವಾಗ ನಿಮ್ಮ ಸುತ್ತಮುತ್ತ ನೀವು ಯಾವ ಕಲರ್ ನೋಡಬೇಕೋ ಅದೇ ಕಾಣಿಸುತ್ತೆ, ನೀವು ಏನು ನೋಡ್ತೀವೋ ಅದೇ ರಿಸೀವ್ ಮಾಡುತ್ತೆ. ಇವಾಗ ನಿಮ್ಗೆ ಯಾರೋ ಒಬ್ರು ರುದ್ರಾಕ್ಷಿ ಕೊಟ್ಬಿಟ್ಟು ನಿಮ್ಮ ಟೈಮ್ ಸಖತ್ತಾಗತ್ತೆ ಹೋಗು ಅಂದರೆ ನೀವು ಗುಡ್ ಲಕ್ ನುಡುಕ್ತಾ ಇರ್ತೀರ, ಏನು ಚೆನ್ನಾಗಾಗತ್ತೆ ಏನು ಚೆನ್ನಾಗಾಗತ್ತೆ ಅಂತ. ಆಟೋಮೆಟಿಕ್ಲಿ ಅದು ಹಂಗೆ ಫಂಕ್ಷನ್ ಆಗುತ್ತೆ. ಸೊ ನಾವು ಇರೋ ಸ್ಥಿತಿಲಿ ಗ್ರೇಟ್ಫುಲ್ ಆಗಿರುವಾಗ, ಇರೋ ಸ್ಥಿತಿಲಿ ನಾವು ಕೃತಜ್ಞತೆ, gratitude is one of the highest frequency. Authenticity ಇರುವಾಗ ಯಾರನ್ನೋ ಮೆಚ್ಚೋಕ್ಕೆ ಏನಿದ್ರು ನಾನು ಇರೋದೇ ಹಿಂಗೆ, ನಾನು ಹಾಗೆ ಇರ್ತೀನಿ, ಯಾರು ಏನಾರು ಅಂದ್ಕೊಳ್ಳಿ ಅನ್ನೋ authenticity is also the highest frequency ಅಂತ.
ಹ್ಞೂ ಹ್ಞೂ
ಸೊ ಆ ಫ್ರೀಕ್ವೆನ್ಸಿಲಿ ರೆಸೊನೇಟ್ ಆದಾಗ ಆಗುತ್ತೆ.
ಆತ್ಮ
ಆತ್ಮ ಅನ್ಸೈಂಟಿಫಿಕ್ ಆಗಿ ನಾನು ಮಾತಾಡೋಕೆ ಹೋಗಲ್ಲ, ಬಟ್ ಸಿನಿಮಾದವರಲ್ಲಿ ಇರುವಾಗ. ಬಟ್ ಇಲ್ಲಿ ಒಂದು ಬ್ಯೂಟಿಫುಲ್ ಆಗಿ ನೀವು ಅದರದ್ದೇ ರಿಲೇಟೆಡ್ ಆಗಿ ಗುಂಡಾಲು ಡಿವಿನಿಟಿ ಅಂತ ಏನಂತಾರೆ, ಡಿವಿನಿಟಿ ಆತ್ಮ ಬೇರೆ ಅಲ್ಲ. ಎಷ್ಟೊಂದು ಜನ ಏನಂತಾರೆ, ಆತ್ಮ ಅಂದ ತಕ್ಷಣ it is not divine ಅಥವಾ ಗೋಸ್ಟ್, ಪ್ಯಾರಾನಾರ್ಮಲ್, ಡಾರ್ಕ್ ಎಂಟಿಟೀಸ್ ಅಂತಾರೆ. ಹಂಗಲ್ಲ. ಇವಾಗ ಎಷ್ಟೊಂದು ಕಡೆ ಜನ್ಮ ಜನ್ಮದ ಸಂಬಂಧ ಅಂತಾರೆ, ರೀಇನ್ಕಾರ್ನೇಷನ್ ಕಾನ್ಸೆಪ್ಟ್ ನಂಬ್ತಾರೆ. ಎಷ್ಟೊಂದು ಕೇಸ್ಗಳಿದೆ, ರೆಕಾರ್ಡೆಡ್ ಕೇಸ್ಗಳು, ರೀಇನ್ಕಾರ್ನೇಷನ್ ಆಗಿ ಆ ಮಗು ಬಂದು ನಾನು ಹೋದ ಜನ್ಮದಲ್ಲಿ ಇಲ್ಲಿದ್ದೆ ಇದಿದ್ದೆ ಅಂತ ತೋರಿಸಿರೋ ಇನ್ಸಿಡೆಂಟ್ಗಳಿದೆ. ಪುಣೆಲಿ ಒಂದು ಇನ್ಸಿಡೆಂಟ್ ಇದೆ, if I am not wrong. ಮತ್ತು ಗಾಂಧೀಜಿ ಅವರು ಇರುವಾಗ ಒಂದು ಫೇಮಸ್ ಇನ್ಸಿಡೆಂಟ್ ಇದೆ. So again it is scientifically not proven, but ಆ ಸಂಬಂಧ ಅಥವಾ ಆ ಇದಿದೆಯಲ್ಲ, that is again divine. ಅದು ನನಗೆ ಗುಂಡಾಲು ಕಾಣಿಸ್ತು, ಈ ಕಥೆಲೂ ಕಾಣಿಸ್ತು. ಅಂದರೆ ಡಿವಿನಿಟಿ ಅಂದರೆ ಆ ಒಂದು ಸಂಬಂಧ ಇದೆಯಲ್ಲ, that divinity
ಆಮೇಲೆ ಅದಕ್ಕೊಂದು ಇನ್ನೊಂದು ಪೂರಕವಾಗಿ ಒಂದು ಹೇಳ್ತೀನಿ. ನಮ್ಮ ಫಸ್ಟ್ ಪಾರ್ಟಲ್ಲಿ ಮಾಡಿದ್ನಲ್ಲ ಸಿಂಬ, ಅವನು ಸತ್ತೋಗ್ಬಿಡ್ತಾನೆ,
ಆ್ಯಕ್ಚುಲಿ ರಿಯಲ್ ಆಗಿ.
ಹಾಂ ಹಾಂ
ರಿಯಲಾಗಿ ಸತ್ತೋದ. ಅವನಿಗೆ ಕಿಡ್ನಿ ಲಿವರ್ ಏನೋ ಫೇಲ್ಯೂರ್ ಆಗಿ ಸತ್ತೋದ.
ಗುಂಡ.
ಹಾಂ ಹೌದು.
ಹ್ಞೂ
ಸತ್ತೋಗಾದಮೇಲೆ ಏನಾಯಿತು, ಒಂದು 3 months ಆದಮೇಲೆ ಅವರ ಓನರಿಗೆ ಕನ್ಸಲ್ಲಿ ಬಂದಿದೆ. ಕನ್ಸಲ್ಲಿ ಬಂದಮೇಲೆ ಅವ್ರೇನು ಮಾಡಿದ್ದಾರೆ, ಟೆಲಿಪತಿ ಅಂತ ಫ್ರೀಕ್ವೆನ್ಸಿ ಬರುತ್ತಲ್ಲ, ಅಲ್ಲಿ ಗೊತ್ತಾಗುತ್ತಂತೆ ಆ್ಯಕ್ಚುಲಿ ಗುಂಡ ಮತ್ತೆ ಹುಟ್ಟಿ ಅವ್ರನ್ನ ನೆನೆಸ್ಕೊತಾ ಇರೋದು, ಮತ್ತು ನಮ್ಮ ಟ್ರೈನರ್ ಸ್ವಾಮಿ ಅಂತ ಇದ್ದಾರೆ, ಅವರಿಬ್ಬರನ್ನು ನೆನೆಸ್ಕೊತಾ ಇರೋದು ಅವ್ರಿಗೆ ವಾಯ್ಸಲ್ಲಿ ಗೊತ್ತಾಗಿದೆ.
ಟೆಲಿಪತಿ.
ಹ್ಞೂ ಹ್ಞೂ ಹ್ಞೂ
ಇದು ಹೇಗೆ ಹೇಳ್ತೀರಾ ನೀವು?
ಹಾಂ,
ಈ ನಂಬಿಕೆ, ನಂಬಬೇಕು ನಂಬಾರ್ದು, ಇದು ಎರಡೂ ಚರ್ಚೆ ಯಾವತ್ತೂ ಮುಗಿಯಲ್ಲ.
ಬ್ಲೈಂಡ್ ಮಿಡಲಲ್ಲಿ ಇರಬಾರ್ದು ಅಷ್ಟೇ.
ಕೆಲವು
ನಂಬ್ತೀರಾ ಅಂದರೆ ನಾನು
ಓಕೆ, ಮತ್ತೆ ಗುಂಡ ಅದೇ ನಾಯಿಯಾಗಿ ಹುಟ್ಟಿರೋದು.
ಮತ್ತೆ ಹುಟ್ಟಿದ್ದಾನೆ ಸಿಂಹ.
ಹೌದು, ಸಿಂಬಾ.
Okay okay.
ಅವನು ಎಲ್ಲೋ ದೂರದಲ್ಲಿ ಎಲ್ಲೋ ಹುಟ್ಟಿದ್ದಾನೆ, ಬಟ್ ಎಲ್ಲಿ ಏನಂತಿಲ್ಲ, ಇವ್ರನ್ನ ನೆನೆಸ್ಕೊತಾ ಇದ್ದಾನೆ. ಯಾರ ಓನರು ವರುಣ್ ಅಂತ, ವರುಣ್ ಮತ್ತು ಟ್ರೈನರ್ ಸ್ವಾಮಿ ಅವರು ವೀಡಿಯೋ ಮಾಡ್ಕೊಂಬಂದು ನಂಗೆ ತೋರಿಸಿದ್ರು.
ಹ್ಞೂ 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 ಪಾ
ಈಗ ಮಾಡಿರೋದು ಅವನ ಮಗ ಅನ್ಸುತ್ತಲ್ಲ, ಸಿಂಬಾ ಅವನ ಮಗ, ಅವನ ಹೆಸರು ಸಿಂಬಾ, ಜೂನಿಯರ್
ಅವನ ಮಗ ಜೂನಿಯರ್ ಸಿಂಬ ಅಂತ.
ಹಾಂ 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 ಹಾಂ.
ಸಿಂಬಾ.
ಅವನದು ಬಿಟ್ಟೋಗಿದ್ದ, ಅಂದರೆ ಒಂದು ಟೀಸರು ಮತ್ತು ಒಂದು ಎರಡು ಸೀನ್ ಶೂಟ್ ಮಾಡ್ದ ಅವನ್ನ ಇಟ್ಕೊಂಡು. ಅವನು ಯಾವಾಗ ಎಕ್ಸ್ಪೈರ್ಡ್ ಆಗಿಬಿಟ್ಟ, ಆಮೇಲೆ ಅವನ ಮಗನ ಇಟ್ಕೊಂಡು ಕಂಟಿನ್ಯೂ ಮಾಡಿದ ಫಿಲ್ಮ್
ಸೊ ತಂದೆ ತೀರ್ಕೊಂಡಾಗ ಮಗ ಕಂಟಿನ್ಯೂ ಮಾಡಿದಾನೆ ಲೆಗಸಿನ, ಅದೇ ಹೆಸರಿಟ್ಕೊಂಡು ಸಿಂಬಾ ಅಂತ.
ಲೆಗಸಿ.
ವಾ, ನೈಸ್ ನೈಸ್. ಇದು ನೀವು ಇಲ್ಲೇನು ಬರೆಯೋಕ್ಕಾಗಲ್ಲ, ನೇಚರೇ ಅದು.
ಆ್ಯಂಡ್ ಪ್ರೆಸ್ ಮೀಟ್ಗಳಲ್ಲೂ ಅಷ್ಟೇ, ಇವೆಂಟ್ಗಳಲ್ಲೂ ಅಷ್ಟೇ,
ಎಸ್,
ಹಾಂ ಹಾಂ.
they don't start without thinking about that Simba who sacrificed his life.
ಹ್ಞೂ.
ಅಂದರೆ ಈ ಮೂವಿಲಿ ಇದ್ದವನು ಆ ಸಿಂಬಾನ ನೆನೆಸ್ಕೊಂಡೇ ಅವನಿಗೊಂದು ಗ್ರ್ಯಾಟಿಟ್ಯೂಡ್ ತೋರಿಸೇ ಇವರು ಕಂಟಿನ್ಯೂ ಮಾಡಿರೋದು ನೋಡಿದ್ದೀನಿ ತುಂಬ ಸಲ. ಸೊ ಹಂಗೆ ಟ್ರೂ ಬಿಲೀಫ್ ಇದ್ದಾಗ, ಬಿಲೀಫ್ ಪ್ರಾಬ್ಲಮ್ ಏನಂದರೆ, ನೀವು ನಂಬ್ತೀರಾ ಅಂದರೆ ನಾನು ಸ್ವಲ್ಪ ನಂಬ್ತೀನಿ, ಏನೋ ಇದೇನು ನಂಬ್ತೀನಿ, ಇಲ್ಲ ಬ್ಲ್ಯಾಕ್ ಆರ್ ವೈಟ್ ನಂಬ್ತೀನಂದರೆ ಎಲ್ಲನೂ ಅದೇ ಪರ್ಸ್ಪೆಕ್ಟಿವಲ್ಲೇ ನೋಡ್ಬೇಕು.
ಸೂಪರ್ ಸೂಪರ್. ಹೌದು ಹೌದು ಹೌದು.
ಸೊ ನಾವು ಸ್ಟ್ರಾಂಗಾಗಿ ನಂಬೋದ್ರಿಂದ ಎಲ್ಲಾದ್ರೂ ಅದೇ ಪರ್ಸ್ಪೆಕ್ಟಿವಲ್ಲೇ ನೋಡ್ತೀವಿ.
ಹ್ಞೂ
ಆ್ಯಂಡ್ ಹಂಗೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಎಷ್ಟೊಂದು ಸಲ ಫೀಲ್ ಆಗುತ್ತೆ, ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದೇ ಸಿಂಕ್ರಾನಿಸಿಟಿ.
ಹ್ಞೂ. ಎಸ್, ನಿಮಗೆ ಮ್ಯಾನಿಫೆಸ್ಟೇಷನ್ ಅನ್ನೋದು ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ, ನಂಬ್ತೀರಾ?
ಮ್ಯಾನಿಫೆಸ್ಟೇಷನ್ ಫ್ಯಾನ್ಸಿ ವರ್ಡ್ ಅಂತ ಹೇಳ್ಬೋದು ಅಷ್ಟೇ.
<laughs> ಇವಾಗಿನ ಟ್ರೆಂಡ್ಗೆ.
ಯಾಕಂದರೆ ಇವಾಗಕ್ಕೊಂದು ಫ್ಯಾನ್ಸಿ ವರ್ಡ್ ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ
ಬಟ್ ನಾವು ಮುಂಚೆ ಟೈಮಿಂದನೂ ಏನು ನಂಬ್ಕೊಂಡು ಬಂದಿರ್ತೀವಿ, ಆ ನಂಬಿರೋದ ಮೇಲೆ ಎಷ್ಟು ಕಾನ್ಸಂಟ್ರೇಟ್ ಮಾಡಿ ಕೆಲಸ ಮಾಡ್ತೀವಿ, that is ಅದ್ರದ್ದು ಫ್ಯಾನ್ಸಿ ಟರ್ಮೇ ಮ್ಯಾನಿಫೆಸ್ಟೇಷನ್ ಅಷ್ಟೇ.
ಹ್ಞೂ ಹ್ಞೂ.
ಸೊ ಹಂಗೆ ನೋಡಿದ್ರೆ I think ನಮ್ಮ ದೊಡ್ಡವರೆಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೇನೆ ಇದು ಕನ್ಫ್ಯೂಸ್ ಆಗ್ತಿರುತ್ತೆ, ಏನಪ್ಪ ಇದೊಂದು ಹೊಸ ಶಬ್ದ ತಂದಿದ್ದಾರೆ, ಎಷ್ಟು ದೊಡ್ಡದು ಮಾಡ್ತಾ ಇದ್ದಾರೆ, ಇದೇ ಕೆಲಸ ನಾವು ಮುಂಚೆಯಿಂದನೇ ಮಾಡ್ಕೊ ಬರ್ತಾ ಇದೀವಿ ಅಂತ. So I think it's just
ನಿಮ್ಮ ಲೈಫಲ್ಲಿ work ಆಗಿದೆಯಾ ಯಾವ್ದಾರ ಅಂದ್ಕೊಂಡಿದ್ದು?
ವರ್ಕ್ ಆಗಿದೆ. ಸೊ ನಾನು ಅಂದ್ಕೊಂಡಿರೋದು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಆ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಡೆಫಿನೆಟ್ಲಿ ನನಗೆ ಎಷ್ಟೋ ಸಲ ವರ್ಕ್ ಆಗಿದೆ.
ಹ್ಞೂ.
It's done. But ನೀವು ಮತ್ತೆ ಇದೇನು ಆತ್ಮ ಬಗ್ಗೆ ಹೇಳ್ತಾ ಇದ್ರಿ.
ಆತ್ಮ
ಆತ್ಮ ಅದು ಗೊತ್ತಿಲ್ಲ ನನಗೆ. It's a very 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 confusing topic ಅಂತಲೇ ಹೇಳ್ಬೋದು. ಇವ್ರು ಹೇಳ್ದಂಗೆ ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ ಅಂತ ಒಬ್ರೊಬ್ರು ಇರ್ತಾರೆ, ಅದು ಸರಿ ಇರಲ್ಲ ಅಂತ ಹೇಳಿ ನಾನು ಆ ಮಧ್ಯದಲ್ಲಿ, because ನಂಗೆ ಎಷ್ಟೋ ಸಲ ಇನ್ಸಿಡೆಂಟ್ಸ್ ಆಗಿವೆ ವೇರ್ ಊರಲ್ಲಿ there have been ಇದು ಒಂದೊಂದು ಸಿಚುವೇಶನ್ ನಡೀತಾ ಇತ್ತು ಎಲ್ಲಿ ಇದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಬಟ್ ಇದು ಲಾಜಿಕಲ್ ಎಕ್ಸ್ಪ್ಲನೇಷನ್ ಇಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಆಗಿರೋದು ಬೇಸಿಕ್ಲಿ.
ಬಟ್ ಎಕ್ಸ್ಪೀರಿಯನ್ಸ್ ಆಗಿದೆ.
ಸೊ ಬಟ್ ಇದು ನಾನು ನಂಬಬೇಕೋ ಇಲ್ವೋ ಗೊತ್ತಿಲ್ಲ, ಇದು ನಿಜನಾ ಇಲ್ಲ, ಅವ್ರು ಹೇಳಿರೋ ಪ್ರಕಾರ ನನ್ನ ತಲೆಯಲ್ಲಿ ಹಾಗೆ ಇದೆಯಾ ಅಂತ ಏನೂ ಗೊತ್ತಿಲ್ಲ. ಸೊ I think ಆತ್ಮ ಅಂತ ಬಂದಾಗ it's a real mixed, it's very confusion state.
ಏನು experience ಆಗಿದೆ?
ಫಾರ್ ಎಕ್ಸಾಂಪಲ್, ನಾವು ಒಂದ್ಸಲ ನಮ್ಮ ಅಜ್ಜಿ ಜೊತೆ ರೂಮಲ್ಲಿ ಮಲ್ಕೊಂಡಿದ್ದೆ ಕಾಡಲ್ಲಿ. ಸೊ ಅಲ್ಲಿ ಕಾಡಲ್ಲಿ ಮಲ್ಕೊಂಡಿದ್ದಾಗ ಅಲ್ಲಿ ವಿಂಡೋಸ್ ಎಲ್ಲ ಇಷ್ಟಿಷ್ಟೇ ಇರ್ತವೆ ವಿಂಡೋಸ್. ವುಡನ್ ಸ್ಟಿಕ್ಸ್ ಹಾಕಿರ್ತಾರೆ ಮಧ್ಯದಲ್ಲಿ. ಬಟ್ ವುಡನ್ ಸ್ಟಿಕ್ಸ್ ಅಂದರೆ obviously all furnished wooden sticks, but all wood, ಎಲ್ಲ ವುಡ್ಡಲ್ಲಿ ಮಾಡಿರ್ತಾರೆ. ಓಪನ್ ಇತ್ತು. ನಾನು ಅಜ್ಜಿ ಜೊತೆ ಮಲ್ಕೊಂಡಿದ್ದೀನಿ. ರಾತ್ರಿ ಇದು ಕ್ಲಾಕ್ ಹೊಡಿತಾ ಇದೆ, ವಿಂಡೋ ಹತ್ರನೇ ಏನೋ ಬಂದು ಹತ್ಕೊಂಡಿದೆ.
ಒಬ್ಬ
ನನಗೆ ಅಳ್ತಾ ಇರೋದು.
ಅಳ್ತಾ ಇರೋದು,
ನಂಗಿನ್ನೂ 5ನೇ ಕ್ಲಾಸಲ್ಲಿದ್ದೀನಿ. ಸೊ ಚಿಕ್ಕ ಚಿಕ್ಕ ಹುಡುಗಿ ಇಲ್ಲಿ ವಿಂಡೋ ಪಕ್ಕ ಮಲಗಿಸಿದ್ದಾರೆ, ನಾನು ಆ ಕಡೆ ಮಲ್ಕೊಂಡ್ರೆ ಬಿದ್ದೋಗ್ತೀನಂತ. ನಮ್ಮ ಅಜ್ಜಿ ಈ ಕಡೆ ಮಲ್ಕೊಂಡಿದ್ದಾರೆ, ಅಳೋದು ಕೇಳಿಸ್ತಾ ಇದೆ. ಮುಂದೆ ನೋಡ್ತೀನಿ, ವಿಂಡೋ ಎಕ್ಸಾಕ್ಟ್ಲಿ ನನ್ನ ಐ ಲೆವೆಲಲ್ಲಿದೆ. ಸೊ ಅದ್ರ ಕೆಳಗೆ ಹಂಚಲ್ಲ ಏನು
ಚಪ್
ಕೂರ್ತೀವಲ್ಲ ಆಚೆ,
ಜಗ್ಲಿ.
ಜಗ್ಲಿ.
ಚಿಂಟೆ ಚಿಂಟೆ ಹಾಂ ಚಿಂಟೆ ಹಾಂ ಜಗ್ಲಿ, ಅಲ್ಲಿ ಅದಿದೆ.
ಚಿಂತೆ ಅಂತ ನಮ್ಮ ಕಡೆ ಜಗ್ಲಿ ಅಂತ.
ಆ್ಯಂಡ್ ಕೆಳಗೆ ನೆಲ. ಸೊ ನೆಲದಲ್ಲಿ ಕೂಗ್ತಾ ಇದೆ, ಮೆಲ್ಲ ಈ ಚಿಂಟೆ ಹತ್ರ ಬಂದು ಅಳೋ ಥರ ಕೇಳಿಸ್ತಾಯಿತ್ತು.
ಓಕೆ.
ನಂಗೆ ಏನು ಅಂತ ಗೊತ್ತಾಗ್ತಿಲ್ಲ, ಮೂವ್ ಮಾಡೋಕ್ಕಾಗ್ತಿಲ್ಲ, ಭಯ ಆಗ್ತಿದೆ. ಹಿಂಗೆ ಅಜ್ಜಿನ ಹಿಂಗೆ ಅಜ್ಜಿ ಅಜ್ಜಿ ಅಂತ ಹಿಂಗೆ ಮಾಡ್ತಾಯಿದ್ದೀನಿ, ಏನಾದರೂ ತಪ್ಪಿ ಆ ಕಡೆ ಈ ಕಡೆ ಹೋದರೆ ಏನಾದರೂ ಆಗ್ಬಿಡುತ್ತಾ ಅಂತ. ಬಟ್ ಲಾಸ್ಟಿಗೆ ಅಜ್ಜಿ ಎದ್ರು, ಅಜ್ಜಿ ಎದ್ದು ಶ್ ಅಂತ ಮಾಡಿದ್ರು. ಏನಾಯ್ತೋ ಗೊತ್ತಿಲ್ಲ, ಪಟಾಕಿ ಹಾಕ್ತಾರೆ.
ಹ್ಞೂ
ಅದು ಯಾಕೆ ಪಟಾಕಿ ಹಾಕ್ತಾರೋ ಗೊತ್ತಿಲ್ಲ, ಏನೋ ಒಂದು ಮಾಡ್ತಾರೆ, ಮತ್ತು ಸೈಲೆಂಟಾಗಿ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಇಷ್ಟವರೆಗೂ ಏನು ಅಂತ ಗೊತ್ತಿಲ್ಲ ನನಗೆ. ನಾಯಿ ಆಗಿರ್ಬೋದು ಫಾರ್ ಶ್ಯೂರ್, ನಾಯಿ is the most logical answer I can give ಅಷ್ಟೇ. ಬಟ್ ಅವಾಗ ಮಾತ್ರ ಕೂತ್ ಮಲ್ಕೊಂಡು ಹಿಂಗೆ ಹತ್ಕೊಂಡಿದ್ದೆ ಕದಲ್ದೇನೆ. ಸೊ ಅದೊಂದು
ಅದೇ ಲಾಸ್ಟ್ ಆ ಥರದ್ದು ಬೇರೆ ಮತ್ತೆ ಯಾವುದು ಆಗಿಲ್ಲ.
ಇಲ್ಲ ಇಲ್ಲ ಆ ಥರ ಅಂದರೆ ಇದು ಕಪಲ್ ಆಫ್ ಎಕ್ಸ್ಪೀರಿಯನ್ಸಸ್ ಆಗಿವೆ, ಬಟ್ this was major. ಪಕ್ಕದಲ್ಲೇ ಅಳೋ ಸೌಂಡ್ ಬರ್ತಾ ಇದ್ದಿರೋದು.
ಇವತ್ತಿಗೂ ಕಣ್ಮುಂದೆ ಬರೋದು ಈ ಥರ ಕ್ವಶನ್ ಕೇಳಿದಾಗ.
ಹೌದು, ಬೇಡ.
ಓಕೆ ಸರ್, ನಿಮಗೆ ಏನಾದರೂ ಕಾಡಿದ್ದಿದೆಯಾ ಊರಲ್ಲಿ?
ನಮಗೇನಿಲ್ಲ ಸರ್,
ಏನು ಕಾಡಿಲ್ಲ? ನಿಮ್ಮ ನೋಡಿ ಎದ್ರುಕೊಂಡು ಹೋಗ್ಬಿಟ್ರು ಅನ್ಸುತ್ತೆ.
100%. ಯಾವ ಎಸ್ಪೆಷಲಿ ಇಂಡಸ್ಟ್ರಿಗೆ ಬಂದಮೇಲೆ ಎದ್ರುಕೊಂಡು ಹೋಗ್ಬಿಡ್ತಾರೆ. ಇವ್ರಿಗಿಂತ ಇನ್ನು ದೆವ್ವಗಳು ಯಾರು ಇಲ್ಲ.
ಸಿನಿಮಾದವ್ರ ಸವಾಸ.
ನಾವು ಹೋದ್ರೆ ನಮ್ಮನ್ನೇ ಮೆಟ್ಕೊಂಡ್ಬಿಡ್ತಾರೆ ಇವರು.
ನಮ್ಮೇಲೆ ಕತೆ ಬರ್ದ್ಬಿಟ್ಟು ತೋರಿಸ್ಬಿಡ್ತಾರೆ ಜನಗಳಿಗೆ ಅಂತ.
100% ಕೂತ್ಕೊಂಡು ಕತೆ, ಮೊಬೈಲ್ ಕತೆ ಕೇಳು ಅಂತ ಹೇಳ್ಬಿಟ್ಟು ಕತೆ ಹೇಳ್ಬಿಡ್ತಾರೆ, ಓಡೋಗ್ಬಿಡ್ತಾರೆ.
ಅದು ಚಿಕ್ಕ ವಯಸ್ಸಲ್ಲಿ ಏನು ಊರ ಕಡೆ ಕೊಳ್ಳಿದೆವ್ವ, ಅಲ್ಲೋಗ್ಬೇಡ ಇಲ್ಲೋಗ್ಬೇಡ,
ಆ ಥರ ಅದೇ ಹೇಳೋರು ಮಾಮೂಲಿ. ಆದ್ರೂ
ನಿಮಗೇನಂತ ಎಕ್ಸ್ಪೀರಿಯನ್ಸ್ ಆಗಿಲ್ಲ? ಮ್ಯಾನಿಫೆಸ್ಟೇಷನು
ಅದು ನಾವು ಇವ್ರು ಹೇಳ್ದಂಗೆ ಮಧ್ಯದಲ್ಲಿದ್ದೀವಿ.
ಮಧ್ಯದಲ್ಲಿ ಬ್ಲ್ಯಾಕು ಅಲ್ಲ ವೈಟು ಅಲ್ಲ ಅನ್ನೋ ಥರ.
ಕೆಲವೊಂದು ನಮಗೆ ಕಾಣಿಸಿದ್ ನಂಬ್ತೀವಿ, ನಂಬಕ್ಕಾಗದೇ ಇರೋದು ಕೆಲವೊಂದು ಮೌಢ್ಯತೆ ಅನ್ನೋ ಥರ ಇರ್ತದೆ, ಅದು ನಂಬಲ್ಲ.
ಹ್ಞೂ ಹ್ಞೂ ಹ್ಞೂ.